ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಸ್ಟೋರಿ ಕೊಟ್ಟಿದ್ದಾರೆ. ಸ್ಟೋರಿಗಿಂತ ಇನ್ನೊಂದೇನು ಅಂತ ಹೇಳಿದ್ರೆ, ಇವಾಗ ಏನ್ ನಡೀತಾ ಇದೆ ಸಮಾಜದಲ್ಲಿ ಅದನ್ನ ಮಾಡಿದ್ದಾರೆ. ಮೂವಿ ಹೀರೋನು ತುಂಬಾ ಚೆನ್ನಾಗಿದ್ದಾರೆ. ತುಂಬಾ ಸ್ಟೋರಿ ಚೆನ್ನಾಗಿದೆ. ಮೂವಿ ಓಡ್ಬೇಕು, ಜನಸಂಖ್ಯೆ ಬರಬೇಕು. ತುಂಬಾ ಚೆನ್ನಾಗಿದೆ. Thank you.
ತುಂಬಾ ಚೆನ್ನಾಗಿದೆ ಅಣ್ಣ ಮೂವಿ. ಅನ್ಎಕ್ಸ್ಪೆಕ್ಟೆಡ್ ಸೀನ್ಸ್ ಗಳಿದಾವೆ, ಸಖತ್ತಾಗಿದೆ ಮೂವಿ ಮಾತ್ರ ಸೂಪರ್ ಹೈಲೈಟ್ಸ್. ಒಂದೊಂದು ಸಸ್ಪೆನ್ಸ್ ಇಷ್ಟ ಆಯ್ತು, ಒಂದೊಂದು ಎಲ್ಲ ಸಖತ್ತಾಗಿ ಮಾಡಿದರೆ ಯೋಚನೆ ಮಾಡೋಕ್ಕಲ್ಲ ಯಾರು ಮಾಡಿದ್ರು ಶಾಕ್ ಇದೆಯಲ್ಲ, ಇಂಟರ್ವೆಲ್ ವರೆಗೂ ನಮ್ಗೆ ಗೊತ್ತೇ ಆಗಲ್ಲ. ಸಖತ್ತಾಗಿ ಮಾಡಿದ್ದಾರೆ, ಎಕ್ಸಲೆಂಟ್, ಮೈಂಡ್ ಬ್ಲೋಯಿಂಗ್, ಸೂಪರ್. ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹೊಸ ಆದ್ರೂ ಸೂಪರ್ ಆಗಿ ಮಾಡಿದ್ದಾರೆ. ಬೆಳಿಬೇಕು ನಮ್ಮ ಕರ್ನಾಟಕಕ್ಕೆ ನಟರು ಬರ್ಬೇಕಂತ ನನ್ನ ಆಸೆ.
ಚೆನ್ನಾಗಿದೆ, ಎಲ್ಲರೂ ದಯವಿಟ್ಟು ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಒಳ್ಳೆ ಕಾನ್ಸೆಪ್ಟ್, ಪ್ರತಿಯೊಬ್ಬರಿಗೂ ಕೂಡ ಆ, ನೋಡ್ಬೇಕಾದಂತ ಮೂವಿ ಇದು. ಪ್ರತಿಯೊಬ್ರು ನೋಡಿ. Thank you, thank you. ಮೂವಿಲಿ ಪ್ರತಿಯೊಂದನು ಆ, ಒಂದು ಒಂದು ಹುಡುಗ ಏನೋ ಒಂದು ಹುಡುಗಿಗೆ ಆಗೋ ದೌರ್ಜನ್ಯ, ಅವ್ರ ಯಾವ್ರವರಿಂದ ತೊಂದರೆಗಳಾಗೋದು ತೋರಿಸಿದ್ದಾರೆ. ಒಂದು ಒಳ್ಳೆ ವ್ಯಕ್ತಿ ಅದರಿಂದ ಪಾರ್ ಮಾಡ್ತಾನೆ. ಬಟ್ ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್, ನೋಡಿ, ತುಂಬಾ ಚೆನ್ನಾಗಿದೆ. Thank you.
Movie ಅದ್ಭುತ ಅಣ್ಣ, ಚೆನ್ನಾಗೈತೆ. ಒಂದ್ಸತಿ ಮಾತ್ರ ನೋಡ್ಬೋದು ಅಣ್ಣ, ಒಂದ್ಸತಿ ನೋಡ್ಬೋದು. ಮೂವಿ ಬ್ಲಾಕ್ ಬಸ್ಟರ್ ಅಂದ್ರೆ ಒಂದ್ಸತಿ ನೋಡ್ಬೋದು. ಇವಾಗ ರಿಲೀಸ್ ಆಗಿರೋದು ಆರ್ ಮೂವಿ ರಿಲೀಸ್ ಆಗೈತೆ ಕನ್ನಡದಲ್ಲಿ. ತಮಿಳು ತೆಲುಗಲ್ಲೆಲ್ಲ ಆ ತರ ರಿಲೀಸ್ ಆಗ್ಬೇಕು. ಯಾಕೆಂದ್ರೆ ನಮ್ ಕನ್ನಡದವರು ಒಟ್ಟಿಗೆ ರಿಲೀಸ್ ಮಾಡ್ತಾರೆ, ಅದು ತಪ್ಪು. ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಟೈಮಿಂಗ್ಸ್ ತಗೊಂಡು ಡಿವೈಡ್ ಮಾಡ್ಕೊಂಡು ರಿಲೀಸ್ ಮಾಡ್ಬೇಕು. ನಮ್ಗೆ ಇದು ಬಿಸ್ನೆಸ್ ಲಾಸ್ ಆಗ್ತಾ ಇದೆ. ನಾನು ಬಿಸ್ನೆಸ್ ಬಗ್ಗೆ ಹೇಳ್ತಾ ಇರೋದು.
ತುಂಬಾ ಚೆನ್ನಾಗಿತ್ತು ಬ್ರೋ. ನಮ್ಮ ಉತ್ತರ ಕನ್ನಡದವರು ಚೆನ್ನಾಗ್ ಮಾಡಿದ್ದಾರೆ. ಒಳಗಡೆ ಏನಂದ್ರೆ ಯಾರಿಂದ ನಾವು ತುಂಬಾ ನಂಬ್ತೀವೋ ಅವರಿಂದ ಮೋಸ ಹೋಗ್ತೀವಿ ಅಂತ ತುಂಬಾ ತೋರ್ಸ್ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ. ಆ ಪಾರ್ಟ್ ಟೂನು ಬರುತ್ತೆ. ಎಲ್ರು ದಯವಿಟ್ಟು ಕನ್ನಡ ಚಿತ್ರನ ಬಂದು ಕನ್ನಡ ಆ ಚಿತ್ರರಂಗದಲ್ಲೇ ನೋಡಿ ಅಂತ ಹೇಳಕ್ ತುಂಬಾ ಇಷ್ಟಪಡ್ತಾ ಇದೀನಿ. Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಆಕ್ಷನ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್. ಸ್ಟೋರಿ ಒಂದ್ ಸ್ವಲ್ಪ ಲ್ಯಾಗ್ ಇತ್ತು, ಬಟ್ ಪರವಾಗಿಲ್ಲ, ಚೆನ್ನಾಗಿದೆ. ಆಕ್ಟಿಂಗ್ ಚೆನ್ನಾಗಿದೆ. ಫಸ್ಟ್ ಫಸ್ಟ್ ಮೂವಿ ಆಯಿದ್ರು ಚೆನ್ನಾಗಿ ಮಾಡಿದ್ದಾರೆ. ಸೊ ಸಪೋರ್ಟ್ ಮಾಡ್ಬೇಕು ಎಲ್ಲರೂ, ನಮ್ಮ ಉತ್ತರ ಕರ್ನಾಟಕದ ಕಡೆಯವರು. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you.
ಹಾ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅಲ್ಲಿ, ಇಲ್ಲಿ ಏನೇನ್ ನಡೀತಾ ಇದೆ ಬೆಂಗಳೂರು ಸಿಟಿಯಲ್ಲಿ ಅಂತ. ಸ್ವಲ್ಪ ಹುಡುಗಿಯರು ಹುಡುಗರು ಎಲ್ಲ ಸ್ವಲ್ಪ ಹುಷಾರಾಗಿರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಚೆನ್ನಾಗಿದೆ, ಆಕ್ಷನ್ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ.
Film ಚೆನ್ನಾಗಿದೆ. ಏನಂತಂದ್ರೆ ಇದು ನೈಜ ಘಟನೆ ತರ ಇದೆ. ಯಾಕೆಂದ್ರೆ ಇವಾಗ ದೂರ ರಾಜ್ಯದಿಂದ ಬಂದು ಮಾದಕ ವಸ್ತುಗಳನ್ನೆಲ್ಲ ಇದು ಮಾಡಿ ನಮ್ಮ ರಾಜ್ಯ ಹಾಳು ಮಾಡ್ತಾ ಇರೋದನ್ನ Film ಮುಖಾಂತರ ತೋರಿಸ್ತಾರೆ. ಎಲ್ಲರೂ ಇವಾಗಿನ ಯೂತ್ ಬಂದು ನೋಡ್ಬಿಟ್ಟು ಅರ್ಥ ಮಾಡ್ಕೋಬೇಕು. ಏನಂದ್ರೆ ಮಾದಕ ವಸ್ತುಗಳಿಗೆ ದಾಸರಾಗಿ ನಮ್ಮ ಜೀವನ ಹಾಳು ಮಾಡ್ಕೊಂಡವ್ರಿಗೆ ಈ ಮಾದರಿ Film ಅಂತ ಹೇಳ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿದೆ ಸರ್ ಮೂವಿ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಸೂಪರ್ ಆಗಿದೆ. ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು? ಎಲ್ಲ ಅವ್ರ ಆಕ್ಟಿಂಗ್ ಎಲ್ಲ ತುಂಬಾ ಇಷ್ಟ ಆಯ್ತು. ಉತ್ತರ ಕರ್ನಾಟಕದವರು ಬೆಳಿಬೇಕು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ ಮೂವಿ. ಫ್ಯಾಮಿಲಿ ಸಮೇತ ಬಂದು ನೋಡಬಹುದು. ಫ್ಯಾಮಿಲಿ ಮೂವಿ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ ಮೂವಿ. ಮೂವಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಡೈಲಾಗ್ ಮಾತ್ರ ಸೂಪರ್ ಆಗಿ ಹೇಳಿದ್ದಾರೆ ಅಂಡ್ ಮೀನಿಂಗ್ಫುಲ್ ಆಗಿದೆ ಇದು. ಹುಡುಗರು ನೋಡ್ಬೇಕಂತ ನಾನು ಕೇಳ್ಕೊಂತ ಇದ್ದೀನಿ. ಒಂದು ಹುಡುಗರ್ ಮೆಸೇಜ್ ಅಂತ ಹೇಳ್ಬೋದು ಇದು. Thank you, thank you.
ಏನ್ ಇಷ್ಟ ಆಯ್ತು?
ಒಂದ್ ನಿಮಿಷ.
ಏನ್ ಇಷ್ಟ ಆಯ್ತು?
ನನಗೆ ಸ್ಟೋರಿ ಇಷ್ಟ ಆಯ್ತು. ಸ್ಟೋರಿ ಮೂವಿ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಆ, ಎಲ್ಲ ಒಂದು ಬಾಡಿ ಎಲ್ಲ ಫೈಟ್ ಅದೆಲ್ಲ ಹೊಸದಾಗಿ ಹೊಸ ಬಂದಿದ್ದಾನೆ. ಚೆನ್ನಾಗಿತ್ತು ಫಿಲ್ಮ್, ಇಷ್ಟ ಆಯ್ತು, ಎಲ್ಲರಿಗೂ ಇಷ್ಟ ಆಯ್ತು. ಹಾ, ನ್ಯೂ ಕಮರಿಗೆ ಸಪೋರ್ಟ್ ಮಾಡ್ಬೇಕಲ್ಲ.